ಪ್ರಿಯ ಹೇಳುವಂತ್ರಾಗ್ರಿ.
ಮುಂದಾದ್ರೂ ಹೇಳ್ತಾನೆ ಕೇಳುವಂತಾಗು. ಏನೇ ಗಂಗಾ, ನನ್ನ ತಮ್ಮಂದಿರ ಆದ ಕರಿ ಕರೆಸಿ ಅವ್ರು ಯಾರ ಬುದ್ಧಿ ರೀತಿ ಹೇಳಿದ್ದೇನೆ, ನೀನಾದರೂ ಚಿಂತೆ ಬಿಟ್ಟು ಇರುವಂತಳಾಗು.
ಹಾ, ಕರಿ ಕಳಿಸಿ ಹೌದ್ರಿ. ಹಾ, ಏನಿ ಪ್ರಿಯಾ, ಹಾಗಾದ್ರೆ ಇನ್ನು ಮುಂದೆ ಪ್ರಿಯಾ ನೀವು ಹೋಗುವಾಗ ನನ್ನ ಜೋಡಿಯಿಂದ ಸೋಪ್ತಾಳನ್ನಿಟ್ಟು ಪ್ರಿಯಾ ನಿಮ್ಮ ಜೋಡಿಯಿಂದ ಸೋಪ್ತಾಳ ಮನುಷ್ಯನ ಕರ್ಕೊಂಡಾರು ಹೋಗ್ಬೇಕಾಯ್ತು ನೋಡ್ರಿ.
ಏನೇ ಗಂಗಾ, ನಿನ್ನ ಸಂತಿ ರಾಕ ಆ ನೆರಮನೆ ಪರಮನರ ತಂದಿಟ್ಟು ಹೋಗುತ್ತೇನೆ, ನೀನಾದರೂ ಚಿಂತೆ ಬಿಟ್ಟು ಇರುವಂತಾಗು.
ಹಾ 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 ಹಾ, ಆಗ್ಲಿ ಪ್ರಿಯಾ.
ಪರಮ ಪರಮ ಏನ್ ಮಾಡ್ತಿ ಬೇಮನೆ ಒಳಗ, ಇತ್ ಕಡೆ ಬರಂತಳಾಗು. ಸಾಂಗ್ ಬಾಳ ಆಗೈತ್ ನೋಡೋದು, ಸಾಂಗ್ ಬಾಳ ಆಗೈತಿ.
ಹೊರಗೆ ಬಂದಾರ ಯಾರು ಯಪ್ಪ ನನ್ನ ಮಗನ?
ನಾನೇ ಬೇ ಲಗ್ಲಾಡ್ಯಾರ ಇರನ್ ಬೇಮ,
ಈರಣ್ಣ ನನ್ನ ಮಗನ ಹೇಳ್ತಾನೆ ಕೇಳಿಯಪ್ಪ.
ಏನು ಬಂದ್ ಚಂದಾಗೆ ಹೇಳುವಂತಾಗ ಬೇಮ.
ಯಾಕೋ ನನ್ನ ಮಗನ ಈರ್ಯ ಕರಿಯ ಕಲಸಿದೋ ನನ್ನೇ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಲಸಿದೋ ನನ್ನೇ, ನನ್ಯಾಕ ಕರಸಿದೋ ಕೆಲಸೇನ.
ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನ, ಯಾಕೋ ನನ್ನ ಮಗನ ಹಿರಿಯ ಕರಿಯ ಕಳಸಿದೋ ನನ್ನ, ನನ್ಯಾಕ ಕರಸಿದಿ ದಗದೆನ.
ಯಾಕೋ ನನ್ನ ಮಗನ ಈರ್ಯ ಕರಿಯ ಕಲಸಿದೋ ನನ್ನೇ, ಯಾಕೋ ನನ್ನ ಮಗನ ಈರ್ಯ ಕರಿಯ ಕಲಸಿದೋ ನನ್ನೇ, ಕಲಸಿದೋ ಕೆಲಸೇನ.
ಆಯ ಕೊಲಲ್ಲ ಮಗನ ಈರ ಕರಿಯ ಕಳತೀದು ನನ್ನ, ಯಾಕೋ ನನ್ನ ಮಗನ ಈರ ಕರಿಯ ಕಳತೀದು ನನ್ನ, ನನ್ನ ಕಡೆ ನಿನ್ನ ಕೆಲಸೇನ.
ಮಣಿಯಾಗ ಮುದಕತಿ ಬಾಲನ ಬ್ಯಾರಿಕತಿ, ಮಣಿಯಾಗ ಮುದಕತಿ ಬಾಲನ ಗ್ಯಾರಿಕತಿ, ನನ್ಯಾಕ ಕರಸಿದ.
ಯಾಕೋ ನನ್ನ ಮಗನ ಈರ
ಯಪ್ಪ ಹೇಳ್ತಾನೆ ಕೇಳು.
ಹೇಳ್ತಾಳ ಬೇ.
ಕರಿಯ ಕಳತೀದು ನನ್ನ, ಯಾಕೋ ನನ್ನ ಮಗನ ಈರ ಕರಿಯ ಕಳತೀದು ನನ್ನ, ನನ್ನ ಕಡೆ ನಿನ್ನ ಕೆಲಸೇನ.
ಮಣಿಯಾಗ ಮುದಕತೆ ಬಾಲನ ಬ್ಯಾರಿಕತಿ, ಮಣಿಯಾಗ ಮುದಕತಿ ಬಾಲನ ಬ್ಯಾರಿಕತಿ, ನನ್ಯಾಕ ಕರಸ್.
ಮಣಿಯಾಗ ಮುದಕೈತಿ, ಹೇಳಿ ಬರತೇನ ರೀತಿ.
ಬರುವಂತಳಗ ಬೇ.
ಮಣಿಯಾಗ ಮುದಕೈತಿ, ಹೇಳಿ ಬರತೇನ ರೀತಿ. ನನ್ನ ಕಡೆ ನಿನ್ನ ಗೆಳತಿಯನ.
ಯಪ್ಪ ನನ್ನ ಮಗನ, ಈ ಸಭೆದೊಳಗ ನನ್ನಾದ್ರೂ ಕರ್ಸಿದ ಕಾರಣ ಏನ?
ಹಾ ಬೇ. ಹಾ. ಯಮ್ಮ,
ಹಾ.
ನಿನ್ನ ಕಡೆ ಕೆಲಸ ಐತ್ ನೋಡಿ ಬೇ ಒಂದ.
ಯಪ್ಪ, ಏನ್ ಕೆಲಸ ನನ್ನ ಮಗನ?
ಯಮ್ಮ, ನಾನಾದ್ರೂ ಗಟ್ಟದ ವ್ಯಾಪಾರ ಹೊಂಟೇನೆ.
ಹಾ ಹಾ ಹಾ.
ಗಟ್ಟದ ವ್ಯಾಪಾರ ಮುಗಿಸ್ಕೊಂಡ್ ಬರೋ ತನಕ ನಾನು ಹೆಂಡತಿ ಸಂತಿ ರಾಕ್ ನೋಡಿ ಬೇ ಅಮ್ಮ.
ಯಪ್ಪ, ನಾನು ನಿನ್ ಹೆಂಡತಿ ಸೌತಿ ಇರ್ಬೇಕ.
ಹಾ ಬೇ ಅಮ್ಮ.
ಯಪ್ಪ ನನ್ನ ಮಗನ, ನಾನ್ ನೋಡ್ತಿ ಅರ್ಪ ಗಿರ್ಪ ಕಾಳಿಗೆ ದುಡಿಯಾಕ ಹೋಗಾಕಿ.
ಹಾ. ಹಾ ಬೇ ಅಮ್ಮ.
ಹೌದಲ್ಲ?
ಹಾ.
ನನ್ನ ಗಂಡಂತೂ ದುಡಿದಿಲ್ಲ, 10 ಪೈಸಾ ತಂದು ಮನ್ಯಾಗ ಕೊಡುದಿಲ್ಲಪ್ಪ.
ಹಾ.
ನಾನು ಹೋಗಾಕಿ ನಿನ್ನ ಮಾಡಿದ ಗಂಗಾನು ಕೂಡ ಸೋಪ್ತಿ ಇದ್ರ ನನಗೇನು ಕೊಡ್ತೀಯೋ ನನ್ನ ಮಗನ?
ಹಾ. ಹಾ. ಏನ್ ಬೇಕು ಕೇಳ ಬೇ ಅಮ್ಮ.
ಯಪ್ಪ.
ಕೊಡ್ತಾನೆ ಬೇ ಅಮ್ಮ.
ನನಗ ಯಪ್ಪ ವರ್ಷಕ್ಕೆ 2 ಸೀರೆ, 2 ಕುಬುಸ, ನನ್ನ ಮುದುಕಿಗೆ 2 ದೋತ್ರ, 2 ಅಂಗಿ, 2 ಪಟಕ, ಒಂದ್ ಚೀಲ ಜೋಳ, ಒಂದ್ ಚೀಲ ಗೋಧಿ ಯಪ್ಪ, ಒಂದ್ ಚೀಲ ಕಡ್ಲಿ, ಕೈಯಾಗ 10-20 ಸಾವಿರ ರೂಪಾಯಿ ಕೊಟ್ಟಿದ್ರ ಯಪ್ಪ ನಾನಾದ್ರೂ ಇರ್ತೇನೆ ನೋಡು ನನ್ನ ಮಗನ.
ಹಾ. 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 ನೀ ಕೇಳಿದಟ್ಟು ಎಲ್ಲ ಕೊಡ್ತಂತ ಬೇಮ್ಮ.
ಯಪ್ಪ ಭಾಳ ಚಲೋ ಆಯ್ತು, ನೀನಾದ್ರೂ ಹೋಗಿ ಬರ್ತೀಯಲ್ಲ ಯಪ್ಪ ನನ್ನ ಮಗನ.
ಹಾ. ಹಾ, ಹೋಗಿ ಬರ್ತಾನೆ ಬೇಮ್ಮ. ಹಾ.
ನೀ ಹೋಗಿ ಬರೋದ್ರೊಳಗ ಒಂದ್ರಾಗ ಎರಡ ನೋಡಿಯಪ್ಪ.
ಹಾ.
ಯಪ್ಪ ನನ್ನ ಮನೆಗೆ ಹೋಗಿ ಈಗಂತೂ ನನಗೆ ಸೋಪ್ತಿರನಾಕತ್ತೀನಿ.
ಹಾ. ಹಾ. ಹಾ.
ಹೌದಲ್ಲ?
ಹಾ.
ನಿನ್ನ ಕೂಡ ನಾನು ಸೋಪ್ತಿರ್ಬೇಕಾದ್ರ ಯಪ್ಪ ಮನ್ಯಾಗ ನನ್ನ ಮುದುಕೈತಿ, ಆ ಮುದುಕನ ಕೇಳಿಕೊಂಡ್ ಹೇಳಿಕೊಂಡ ಯಪ್ಪ ನಾನಾದ್ರೂ ಬರ್ತೀನಿ ನೋಡಿಯಪ್ಪ.
ಹಾ. ಹಾ. ಯಮ್ಮ, ಇನ್ನ ಐತ್ ಬೇ ಮುದುಕದ.
ಅವ್ವಾ ಯಪ್ಪ, ಇನ್ನ ರಾಜ ಹುಲಿ ಆಗ್ಯಾನ, ರಾಜ ಹುಲಿ.
ಮೊನ್ನೆ ನಾವು ಕೊರೋನಾದಾಗ ಹೋಗಿತ್ತಂತ ಅಲ್ಬೇ ಅದ.
ಇಲ್ಲ ಯಪ್ಪ, ನನ್ನ ಮುದುಕ್ ಹೋಗಿಲ್ಲ, ನನ್ನ ಮುದುಕ್ ಇನ್ನದಾನ ಯಪ್ಪ.
ಹಾ. ಲಾಗ್ ಮಾಡಿ ಕೇಳ್ಕೊಂಬ ಬೇ ಹಂಗಾರ.
ಬೇಗ ಬರ್ತಾನೆಯಪ್ಪ ನನ್ನ ಮಗನ.
ದೌಡ್ ಬಾಬೆ.
ಹೋಗ್ತೇನೆಯಪ್ಪ, ನೀ ಹೋಗು. ನನ್ನ ಮುದುಕೊಂದು ಆಯ್ತು, ಎಲ್ಲಿ ಸಿಂಧಿ ಕುಡ್ದು ಸೆರೆ ಕುಡ್ದು ಎಲ್ಲಿ ಗುಡಿಯಿಂದ ಮಣ್ಕೊಂಡೈತಿ ಆಮೇಲ. ಏ ಮುದುಕ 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 ಮುದುಕ, ಏ ಮುದುಕ, ಎಲ್ಲಿ ಹೋಗೈತಿ ಆಮೇಲೆ ಬ್ಯಾಗ್ ಜಡಗಲಿ.
ಯಾವ ಕೇಕಿ?
ಏನಂದೆ? ಏನಾಯ್ತು ಇವನ?
ಯಾವ ಕೇಕಿ?
ಅಯ್ಯ, ಒಂದಿಟ್ಟು ರೀತಿ ಹಿಡ್ಕೊ ಮುದುಕ ಅದೇ ಕುಳ್ಳು ಹೊಲಗಂಟು.
ಅಯ್ಯಯ್ಯ,
ಯಾವ ಕೇಳ್ತಿ ನನಗ ಈ ಕುಡಿ ಸಭೆದೊಳಗ ಅದೇಲಿ ಎಲ್ಲಿ ಮಾತಾಡಬೇಕು ಅಲ್ಲೇ ಮಾತಾಡ್ಬೇಕು ಅದನ್ನ.
ಮತ್ತ ಮುದುಕ ಮುದುಕ ಅಂತ ಇರಾಕತ್ತಿ,
ಏನಂದಿ?
ಮತ್ತ ಮುದುಕ ಮುದುಕ ಅಂತ ಇರಾಕತ್ತಿ.
ಮತ್ತೇನು ಮುದುಕ ಅಂದ್ರೆ ಹುಡುಗ ಅನ್ಲೆ ನಿನಗ?
ಮತ್ ನೀ ನನ್ನ ಮುದುಕಿ ಆಗಿದ್ರ ನನ್ನ ಹೆಸರಿಟ್ಟು ಕರಿತಿದ್ದಿ.
ಹಾ ಹಾ ಹಾ,
ಮತ್ ಮುದುಕ ಮುದುಕ ಅಂತ ಕರಿದಿ, ಮತ್ ಯಾವಾಗ ನಾ ಕೇಳೀನಿ.
ಹೌದೇನ? ಇರ್ಲಿ ಬಿಡ ಮುದುಕ, ಹೇಳ್ತಾನೆ ಕೇಳ.
ಹಾ, ಹೇಳ.
ಆ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ,
ಆ ಗಂಗಾ ನಂಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನ್ಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ, ಹೋಗ್ತೀನ ಮುದುಕ ನಾನು ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಅಡಿಗೆ ಅಂಬಲಿ
ಹೋಗಬೇಡ ಮುದುಕಿ ನಾನು ಕೆಳವಂಗಿಲ್ಲ, ಹೋಗಬೇಡ ಮುದುಕಿ ನಾನು ಕೆಳವ. ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಂಗಿಲ್ಲ, ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಂಗಿಲ್ಲ.
ರೊಟ್ಟಿ ನನ್ನ ಹಲ್ಲಿ ಬರಂಗಿಲ್ಲ, ಹೋಗ್ಬೇಡ ಮುದುಕಿ ತಂಡಿ ತಾಳೋದಿಲ್ಲ, ಹೋಗ್ಬೇಡ.
ಆ ಅಡಿಗೆ ಬಲಿ ಮಾಡಿದ್ದೇನೆ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೇನೆ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿಯ ಮ್ಯಾಲ.
ಹಸಿ ಹಾಲ ಇಟ್ಟದೇನ ಒಲಿಯ ಮೇಲ, ಹಸಿ ಹಾಲ ಇಟ್ಟದೇನ ಒಲಿಯ ಮೇಲ, ರೊಟ್ಟಿ ಮಾಡಿ ಇಟ್ಟದೇನ ನೆಲವಿನ ಮೇಲ.
ಆ ಅಡಿಗೆ ಅಂಬಲಿ ಮಾಡಿದ್ದೀನಿ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೀನಿ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿ ಮ್ಯಾಲ.
ಆ ಅಡ್ಗೆ ಅಮಲಿ ಮಾಡಿದ್ದೇನೆ ಸಾಯಂಕಾಲ, ಅಡ್ಗೆ ಅಮಲಿ ಮಾಡಿದ್ದೇನೆ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲೆಯ ಮೇಲ.
ಏ ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಂಗಿಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಂಗಿಲ್ಲ.
ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಂಗಿಲ್ಲ, ಮುದುಕಿ ತಂಡಿ ತಾಳೋದಿಲ್ಲ,
ಹೋಗಬೇಡ ಹೋಗಬೇಡ ಮುದುಕಿ ನಾನು ಕೆಳವಂಗಿಲ್ಲ.
ಹೋಗ್ಬೇಡ ಮುದುಕಿ ತಂಡಿ ತಾಳೋದಿಲ್ಲ.
ಏ ಮುದುಕ,
ಹಾ
ರೊಟ್ಟಿ ಮಾಡಿ ಪಲ್ಯ ಮಾಡಿ ಮ್ಯಾಲ ನೆಲುಗಿಟ್ಟದನ ಏನ ಇದು ಅದೇ ಹಾಲು ಕಾಸಿ ಒಲಿ ಮ್ಯಾಲ ಇಟ್ಟದನ.
ಹಾ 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 ಹಾ
ನಾ ಏನು ಭಾಳ ಹೋಗುದಿಲ್ಲ ಮುದುಕ ಏನ, ಅಷ್ಟ ಒಂದು 8-10 ವರ್ಷ ಹೋಗ್ತೇನೋ, ನನಗೆ ಅಪ್ಪನಿ ಕೊಡಂತೇನ.
ಹಾ. ನನಗ ಹಸಿ ಹಾಲು ಕುಡಿ ಅಂತಿ,
ಹಾ,
ನನಗೆ ಹಸಿ ಹಾಲು ಕುಡಿ ಅಂತಿ.
ಯಾಕೆ ಒಳಗೆ ದಮ್ ಇಲ್ಲ ಹಸಿ ಹಾಲು ಕುಡಿಯಾಕ?
ಹಸಿ ಹಾಲು ಕೊಡು, ನಮ್ದು ಇಂದಿರ ಬಾಲ್ ಕುಲಾನ.
ಹೋ ಹೋ ಹೋ, ಅಂದ್ರ ಚಮಿಗೆ ತಗೊಂಡ ಓಡೋದ ಹಸಿ ಹಾಲು ಕುಡಿದ್ರ.
ಹಾ ಹಾ,
ಏ ಇನ್ನ ಕಡದ್ರ 4 ಅಕ್ಕಿ, ಹಾಲು ಕುಡಿದ್ರ ಪೈಲ್ವಾನ್ ಆಗ್ಬೇಕು, ಪೈಲ್ವಾನ.
ಅದ್ ನಾಲ್ಕು ಹಾಕೇನೆ.
ಆ ಅದಕ್ಕೆ ಮುದುಕಾನ,
ನಾನೇನು ಹೋಗುದ್ ಬೇಡ ಅಂತ ಹೇಳ್ತೇನೆ ನೋಡ.
ಏ ಮುದುಕ, ನೀನು ದುಡಿಯುವಂಗಿಲ್ಲ, ದುಃಖ ಬಡಿಯುವಂಗಿಲ್ಲ, 10 ಪೈಸಾ ತಂದು ನನ್ನ ಕೈಯಾಗ ಕೊಡುವಂಗಿಲ್ಲ. ಅಲ್ಲ, ನೀ ದುಡೋದು ಮಾಡಿ ನನ್ನ ಕೈಯಾಗ ಕೊಟ್ಟಿದ್ರ ನಾ ಯಾಕೆ ಗಂಗನ ಸೋಪ್ತಿ ಹೋಗ್ತೀನಿ?
ಹಾ ಹಾ, ನೀ ಹೋದ್ರ ನನ್ನ ಗತಿ ಮತ್ತ ಅಂಡ್ಯಾಗ.
ಓವಾ, ಇದ್ರ ಹೇಗೆ ಜಡಗಲಿ. ಅಲ್ಲ, ನನ್ನ ಗತಿ ಹೆಂಗತ್ತ ಕೇಳ್ತೀಯಲ್ಲ, ಇನ್ನೇನೋ ಕುಳ್ಳು ಹೊಲಗಂಟು.
ಹಾ, ಮತ್ತ
ಆ ಓ ತೊಂಡ್ಯಾಗ ಅಂದ್ರ ನಾನು ಬೇಕು ನಿನಗ.
ಆದ್ರೂ ಬೇಕ ತಂಡ್ಯಾಗ ಮತ್ತ. ಹಾ ಹಾ, ಬೇಕ.
ಏ ಮುದುಕ, ನಡುಮನ್ಯಾಗ ಒಂದು ಕಂಬ ಐತಿ, ಆ ಕಂಬಕ್ಕ ಒಂದು ಸೀರೆ ಸುತ್ತನ, ಏನ ಒಂದು ಸೀರೆ ಉಡಿಸಿ ಅದನ್ನ ಏನು ಆಕಾರ ಮಾಡೋದು ಯಾರ್ದೆಲ್ಲ ಮಾಡ್ತಾನೆ.
ಹಾ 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 ಹಾ
ಯಾವಾಗ ರಾತ್ರಿ ನಾನು ನೆನಪಾಕೈತಿ ನೋಡ, ಹೋದಾವನ ಕಂಬ ತೆಕ್ಕ ಹೆಂಗ.
ಹಾ. ಏ, ನೀ ಆದಂಗ ಹಾಕತ್ತಿನ ಕಂಬದ.
ಏ ತಾನ ಆಕೈತಿ, ಒಂದ್ 8 ದಿನ, ಒಂದ್ 2 ದಿನ ಆಕೈತಿ.
ನೀನ ಬೇಕದಕ್ಕ, ನೀನ ಬೇಕ ನನಗ.
ಮುದ್ಕ, ನಾ ಹೋಗ್ತಾನ, ಅಪ್ಪಣಿ ಕೊಡ.
ಕರೆ
ಹಾ ಮುದ್ಕ, ನಾ ಹೋಗ್ತಾನ, ನನಗೆ ಅಪ್ಪಣಿ ಕೊಡ.
ಕರೆ, ನೀ ಎಲ್ಲ ಹೊಕ್ಕನಂತಿ, ಒಟ್ಟು ಹೋಗಾಕಿನ ಹಂಗಾರ.
ಮುದ್ಕ ಹೇಳ್ತಾನೆ ಕೇಳ.
ಹಾ, ಹೇಳು.
ಹೆಂಗ ಮಾಡಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲ್ಯಾಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ, ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನಿನ್ನ ತಕ.
ಹೆಂಗ ಮಾಡಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನಿನ್ನ ತಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ,
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೆಂಗ ಮಾಡಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲ್ಯಾಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ನಿನ್ನ ಗಂಡ ಸಿಗಲಿಲ್ಲ ನಿನ್ನ ತಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನಿನ್ನ ತಕ.
ರೊಟ್ಟಿ ತಿತ್ತನ ಬೂಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟೆ,
ರೊಟ್ಟಿ ತಿಂದನ ಬೋಟಿ ಇವನ ಹೊಟ್ಟಿ ಕುಂಬಳ ಸೊಟ್ಟೆ.
ರೊಟ್ಟಿ ತಿತ್ತನ ಬೂಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟೆ.
ರೊಟ್ಟಿ ತಿಂದನ ಪೂರ್ತಿ ಇವನ ಹೊಟ್ಟಿ ಕುಂಬಳ ಸೋಟಿ.
ಹೆಂಗ ಮಾಡಲೆವ್ವ ಯಾರಿಗೆ ಹೇಳಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತಕ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಾಡತಾವ ಕೂರಿ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರಿದಾಡತಾವ ಕೂರಿ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಾಡತಾವ ಕೂರಿ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರಿದಾಡತಾವ ಕೂರಿ.
ಹೆಂಗ ಮಾಡಲೆವ್ವ ನನ್ನ ಯಾರಿಗೆ ಹೇಳಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನಿನ್ನ ತಕ. ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತಕ.
ಗುರು ಗಂಗಾಧಾರ ಕವಿ ಮಾಡಿ ಹೇಳನ ಹೊಸ ಪೂರ.
ಗುರು ಗಂಗಾಧಾರ ಕವಿ ಮಾಡಿ ಹೇಳನ ಹೊಸ ತಾರ.
ಗುರು ಗಂಗಾಧಾರ ಕವಿ ಮಾಡಿ ಹೇಳನ ಹೊಸ ತಾರ.
ಗುರು ಗಂಗಾಧಾರ ಕವಿ ಮಾಡಿ ಹೇಳನ ಹೊಸ ತಾರ.
ಹೆಂಗ ಮಾಡಲೆವ್ವ ನನ್ನ ತಾಕ, ಎಲ್ಲಿ ಹೋಗಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ. ಯಾರಿಗೆ ಹೇಳಲೆಕ್ಕ ಒಗತನ ಸಿಗಲಿಲ್ಲ ನನ್ನ ತಕ.
ಮುದುಕ, ನಾ ಹೋಗಿ ಬರ್ತೂ, ನನಗೆ ಅಪ್ಪನಿ ಕೊಡಣ್ಣ.
ನಾ ಹೇಳ್ತೇನೆ ಕೇಳಿ ಮುದುಕಿ.
ಆ ಮುದುಕ ಚಂದವಾಗಿ ಹೇಳ.
ನಾನು.
ಹಲೋ. ಹೆಂಡತಿ ನೋಡೋಣ, ಈಕೆ ನನ್ನ ಹೆಂಡತಿ ನೋಡೋಣ. ಹೇ ಹೆಂಡತಿ ನೋಡೋಣ, ಈಕೆ ನನ್ನ ಹೆಂಡತಿ ನೋಡೋಣ.
ಹೆಂಡತಿ ನೋಡಣ್ಣ, ನನ್ನ ಹೆಂಡತಿ ನೋಡಣ್ಣ, ಹೆಂಡತಿ ನೋಡಣ್ಣ,
ಹೇ ಹೆಂಡತಿ ನೋಡೋಣ, ಈಕೆ ನನ್ನ ಹೆಂಡತಿ ನೋಡೋಣ. ಹೆಂಡತಿ ನೋಡೋಣ, ಈಕೆ ನನ್ನ ಹೆಂಡತಿ ನೋಡೋಣ.
16 ಸೀರಿ ಹಿಂದೆ ಬಿಡುವಳು, 16 ಸೀರಿ ಹಿಂದೆ ಬಿಡುವಳು, ಮುಂದೆ ನೋಡಿದರೆ ಬತ್ತಲೆಯಣ್ಣ. ಹೆಂಡತಿ ನೋಡಣ್ಣ, ಈಕೆ ನನ್ನ ಹೆಂಡತಿ ನೋಡಣ್ಣ, ಹೆಂಡತಿ ನೋಡಣ್ಣ, ಈಕೆ ನನ್ನ ಹೆಂಡತಿ ನೋಡಣ್ಣ.
ಹೆಂಡತಿ ನೋಡಣ್ಣ.
ಏ ಮುದುಕಿ,
ಹಾ ಹೇಳ ಮುದುಕ.
ನೀ ಹೋಗೋದು ಬೇಡ ಅಂತ ನೋಡೋಣ.
ಹೋಗ್ತೇನೆ ಬಿಡ ಮುದುಕ, ನೀನು ದುಡಿಯುವಂಗಿಲ್ಲ, ದುಃಖ ಬಡಿಯುವಂಗಿಲ್ಲ ಮುದುಕ. 10 ಪೈಸೆ ಹತ್ರ ನನ್ನ ಕೈಯಾಗ ಕೊಡೋದಿಲ್ಲ, ಮನಿ ಹೊಳೆ ನಡಿಬೇಕಂಗಲ್ಲ.
ಹಾ
ನಿಂದು ಸಗತ್ತೈತಿ ಮುದುಕ, ನಂದು ಸಗತ್ತೈತೆ.
ಹಾ ಹಾ,
ಅದಕ್ಕ ಒಂದು 4 ದಿನ ಹೋಗ್ತಾನು, ನನಗೆ ಅಪ್ಪಣೆ ಕೊಡಂತೀನ.
ಒಟ್ಟು ಹೋಗ್ಯಾಕ ಹಂಗಾರ ನೀ
ಬೇಡ.
ಹೋಗೋದು ಹೋಗಲ್ಯಾಕ?
ಹಾ ಹಾ
ಒಂದ್ ಚುಮ್ಮಾರ ಕೊಟ್ಟು ಹೋಗಲ್ಲ.
ಓ ಬಾಯ, ಇದ್ರ ಹೇಗೆ ಜಡಗಲಿ ಇನ್ನ ಬಿಟ್ಟಿಲ್ವ ಆಯ್ತು ಸುಮ್ಮದ್ದ. ಹಾ ಏ ಮುದಕ,
ಮತ್ತೆ ನೀ ಹೋಗಿ ಮತ್ತೆ 10 ದಿನ ಹೋಗಿ.
ಅದನ್ನೆಲ್ಲ ಏನ್ ಮಾಡ್ತಿ, ಮಂದಿ ಕೂತೋತಿ ಇಲ್ಲಿ.
ಹ್ಮ್,
ಹಾಗೆಲ್ಲ ಮಾಡಬಾರ್ದು ಮುದುಕ.
ಏ ಅದೇ ಬೇಕಾದ
ಬೇಕಾ ಮುದುಕ? ಹಿಂಗೈತಿ ಅಲ್ಲ? ಆ ಮುದುಕ ಹೇಳ್ತಾನೆ ಕೇಳು.
ಹೇಳ.
ಆ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಹಾ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಆ ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಆ ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಚಂದಲಿ ಮಾಮ ಚಕೋಲಿ ಮಾಮ ನಿನ್ನನ ನೋಡಿ ನಗತಿರುವ.
ಚಂದ ಮಾಮ ಚಕೋಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಚಂದಲಿ ಮಾಮ ಚಕೋಲಿ ಮಾಮ ನಿನ್ನನ ನೋಡಿ ನಗತಿರುವ.
ಚಂದ ಮಾಮ ಚಕೋಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಕೋಪಗಲೆಟ್ಟು ಚಿಕ್ಕಿ ಗೆಲೆಟು, ಕೋಪಗಲೆಟು ಚಿಕ್ಕಿ ಗೆಲೆಟು, ಎನಸಿ ಹೇಳಿ ಬಾ ಮುದುಕ, ಎನಸಿ ಹೇಳಿ ಬಾ ಮುದುಕ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಮದವಿಯ ಬೇಕ ಗಂಡನ ಬೇಕ ಪುಟಾಣಿ ಮಕ್ಕಳ ಇರಬೇಕು.
ಮದುವೆಯ ಬೇಕು, ಗಂಡನು ಬೇಕು, ಪುಟಾಣಿ ಮಕ್ಕಳು ಇರಬೇಕು.
ಮದವಿಯ ಬೇಕ ಗಂಡನ ಬೇಕ ಪುಟಾಣಿ ಮಕ್ಕಳ ಇರಬೇಕು.
ಮದುವೆಯ ಬೇಕು, ಗಂಡನು ಬೇಕು, ಪುಟಾಣಿ ಮಕ್ಕಳು ಇರಬೇಕು.
ಮಡಿಲಲ್ಲಿ ಒಂದು ತೊಟ್ಟಲ್ಲಿ ಒಂದು, ಮಡಿಲಲ್ಲಿ ಒಂದು ತೊಟ್ಟಲ್ಲಿ ಒಂದು, ಎನಸಿ ಹೇಳಿ ಬಾ ಮುದುಕ, ಎನಸಿ ಹೇಳಿ ಬಾ ಮುದುಕ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಆ ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಏ ಮುದುಕ, ಹೋಗಿ ಬರ್ತಾನ ಮುದುಕ?
ಹೋಗ್ಬಾ.
ಹಾ, ಹೋಗಿ ಬರ್ತಾನ ಮುದುಕ. ಟಾಟಾ, ಬಾಯ್ ಬಾಯ್.
ಬಾಯ್.